ದೊಡ್ಡ ಪ್ರಮಾಣದ ಹಗರಣ ಆಗಿದೆ ಒಂದು ಸುಮಾರು ನೂರು ಕೋಟಿ ಸರ್ ಹುಬ್ಬಳ್ಳಿ ಧಾರವಾಡ ವ್ಯಾಪ್ತಿನಲ್ಲಿ ನೂರು ಕೋಟಿ ಆಯಿತು ತಾವು ಕೈಗಾರಿಕಾ ಸಚಿವರು ಇದ್ದೀರಿ ಅದು ನನ್ನ ಗಮನಕ್ಕೂ ಬರಲ್ಲ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರಲ್ಲ ಕೆ ಡಿ ಬಿ ರಾಜ್ಯಸಭಾ ರಾಜ್ಯ ಸರ್ಕಾರಕ್ಕೆ ಸೇರಿರುತ್ತೆ ಸಿದ್ದರಾಮಯ್ಯವರು ಒಂದು ಮಾತು ಹೇಳ್ತಿದ್ದಾರೆ ಸರ್ ಇಡಿ ಅವರು ನನ್ನ ಹೆಸರು ಹೇಳಂತ ನಾಗೇಂದ್ರ ನಾಗೇಂದ್ರ ಅವ್ರಿಗೆ ಒತ್ತಾಯ ಮಾಡ್ತಿದ್ದಾರೆ ಇಡಿ ಅವರು ಇವ್ರ ಹೆಸರು ಹೇಳಿ ಅಂತ ಹೇಳಿ ಪ್ರಜರ್ ಹಾಕಿದ್ದಾರೆ ಅಂತಕ್ಕಂಥದ್ದು ಸಿದ್ದರಾಮಯ್ಯವ್ರಿಗೆ ಎಲ್ಲಿಂದ ಬಂತು ಮಾಹಿತಿ ಇ ಡಿ ಅವರು ತನಿಖೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಸಿದ್ದರಾಮಯ್ಯನವರಿಗೆ ಮಾಹಿತಿ ಕೊಟ್ಟವರು ಯಾರು ಅವರ ಹೆಸರು ಹೇಳಿ ಕೊಟ್ಟಿದ್ದಾರೆ ಅಂತೇಳಿ ಇವರೇ ಯಾತಕ್ಕೆ ಹೂಹೆ ಮಾಡ್ಕೊತಾ ಇದ್ದಾರೆ ಇವರಲ್ಲಿ ಏನೋ ತಪ್ಪುಗಳಿಲ್ಲದೆ ಇದ್ದರೆ ಇವರಲ್ಲಿ ಯಾವುದೇ ರೀತಿಯ ಈ ಪ್ರಕರಣದಲ್ಲಿ ಭಾಗಿ ಇಲ್ಲದೆ ಇದ್ದರೆ ಇವ್ರು ಯಾತಕ್ಕೆ ಆ ಊಹೆ ಮಾಡ್ಕೊಂಡು ನಾಲ್ಕು ಜನ ಕೈಯಲ್ಲಿ ಉತ್ತರ ಕೊಡ್ತೋದು ಗಾಬರಿನಲ್ಲಿ ಇಂಥ ಒಂದು ಪರಿಸ್ಥಿತಿ ಯಾಕೆ ಬಂತು ಇದು ಇರ್ತಕ್ಕಂಥ ಪ್ರಶ್ನೆ ಒಂದು ತಿಂಗಳಾದರೂ ಒಬ್ಬರನ್ನೂ ಅರೆಸ್ಟ್ ಮಾಡಲಿಲ್ಲ ನಲವತ್ತು ದಿನ ತನಿಖೆ ಎಸ್ ಐ ಟಿಯಿಂದ ಅಂದರು ಯಾರನ್ನ ಬೀದಿಲ್ ಹೋಗರ್ನ ನಾಲ್ಕು ಜನ ಅರೆಸ್ಟ್ ಮಾಡಿ ಅಷ್ಟು ದುಡ್ಡು ವಾಪಸ್ಸು ಪಡೆದಿದ್ದು ಇಷ್ಟು ವಾಪಸ್ ಪಡೆದಿದ್ದು ಯಾವುದೋ ಮದ್ದು ಅಂಗಡಿಯಿಂದ ತಂದು ಹೋಟ್ಲಿಂದ ತಂದು ಇದೆಲ್ಲ ಈಗ ಇದ್ದಾರಲ್ಲ ಇದು ಯಾಕೆ ಬಂತು ಎಲ್ಲ ಯಾಗ ಹೋಯ್ತಿದ್ವು ಅಲ್ಲೆಲ್ಲ ಹೋಗ್ಲಿಕ್ಕೆ ಯಾವ ರೀತಿ ಹೋಗ್ಲಿಕ್ಕೆ ಕಾರಣ ಅಲ್ಲಿರೋದು ಹೈದರಾಬಾದ್ನಲ್ಲಿ ಹಲವಾರು ನಕಲಿ ಅಕೌಂಟ್ಗಳಿಗೆ ದುಡ್ಡು ಹೋಗಿದೆ ಅಂತೇಳಿ ಹೈದರಾಬಾದ್ನಲ್ಲಿ ಅಕೌಂಟ್ ಓಪನ್ ಆಗಿರೋದು ಇಲ್ಲಿ ಸುತ್ತಮುತ್ತ ಇಲ್ಲಿ ದುಡ್ಡು ವಸೂಲಿ ಮಾಡತವ್ರಲ್ಲ ಹೇಗೆ ಅದು ಇದೇ ಇರ್ತಕ್ಕಂತೆ